ನಮಸ್ಕಾರ, ನಾನು Dr Prabha ಮಠಪತಿ, ಶುಭ್ರ ಆರೋಗ್ಯಧಾಮ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ತುಂಬ ಜನ ನನಗೆ ಕೇಳ್ತಾ ಇದ್ದಾರೆ, ನಲ್ವತ್ತು ವರ್ಷ ಆದಮೇಲೆ ಡಾಕ್ಟ್ರೇ ನಾವು ಹೇಗೆ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ today's video is about that. ನಲ್ವತ್ತು ವರ್ಷ ಆದಮೇಲೆ concentrate on these things. First, diet. Second, sleep. Third, physical activity. Fourth, workload. Fifth, meditation. ಡೈಟಲ್ಲಿ what you are eating, it's important. Eat on time. First is eat on time. Eat freshly prepared foods. Eat lots of fruits and vegetables and drink plenty of liquids. This is most important thing diet. Second, minimum seven to maximum nine hours sleep you should take. ಯಾಕೆ ಅಂತ ಅಂದರೆ ಯೂಶಲಿ ಈ ಏಜಲ್ಲಿ ಲಿಟಲ್ ಬಿಟ್ ಆಫ್ ಇರಿಟೆಬಿಲಿಟಿ ಆಗಲಿ, ನಿದ್ದೆ ಬರದೇ ಇರೋದಾಗಲಿ ಆಗ್ತಾ ಇದ್ದಾಗ ನಿಮಗೆ ಒಂದು ಸಾರಿ ನೀವು ಮಲಗಿದಾಗ ಪದೇ ಪದೇ ಎಚ್ಚರ ಆಗೋದು ತುಂಬ ಕಾಮನ್ ಆಗಿ ಕಂಡುಬರುತ್ತೆ. ಸೊ ಅದಕ್ಕೋಸ್ಕರ ಒಂದು ಸಾರಿ ನೀವು ಮಲಗಿದಾಗ that sleep cycle should be complete. So it takes little bit of more time, means deep sleep complete ಆಗಬೇಕು, ಒಂದು ಸ್ಲೀಪ್ ಸೈಕಲ್ ಕಂಪ್ಲೀಟ್ ಆಗಬೇಕು, ಆ ಡೀಪ್ ಸ್ಲೀಪ್ ಕಂಪ್ಲೀಟ್ ಆಗಬೇಕು. So little bit of sleep duration ನಾವು ಇನ್ಕ್ರೀಸ್ ಮಾಡ್ತೀವಿ. So seven to nine hours sleep should be taken during this age ಅಂತ ಹೇಳ್ತೀವಿ. Third is physical activity. ನೀವು ಆಸನ ಮಾಡ್ತಾ ಇದ್ದೀರಾ, ನೀವು ಪ್ರಾಣಾಯಾಮ ಮಾಡ್ತಾ ಇದ್ದೀರಾ, ನೀವು ವಾಕಿಂಗ್ ಹೋಗ್ತಾ ಇದ್ದೀರಾ, ಜಿಮ್ ಹೋಗ್ತಾ ಇದ್ದೀರಾ, ಏರೋಬಿಕ್ಸ್ ಹೋಗ್ತಾ ಇದ್ದೀರಾ, whatever you are doing, do, no issues. But ನಿಮಗೆ, ನಿಮ್ಮ ಬಾಡಿಗೆ, ನಿಮ್ಮ ಶರೀರಕ್ಕೆ ಎಷ್ಟು ಆಗುತ್ತೋ ಅಷ್ಟು ಮಾತ್ರ. ತುಂಬ ಬಾಡಿಗೆ ಸ್ಟ್ರೆಸ್ ಕೊಡೋದಾಗಲಿ, ಜಿಮ್ಮಲ್ಲಿ ತುಂಬ ಸ್ಟ್ರೆಚ್ ಮಾಡೋದಾಗಲಿ, ಯೋಗ ಮಾಡೋರು ಆಸನ ಮಾಡಬೇಕು ಅಂತ ಅಂದಾಗ ಇನ್ನೊಂದು ಸ್ವಲ್ಪ ಸ್ಟ್ರೆಚ್ ಮಾಡೋಣ, ಇನ್ನೊಂದು ಸ್ವಲ್ಪ ಸ್ಟ್ರೆಚ್ ಮಾಡೋಣ ಅಂತ ಅನ್ನೋದಾಗಲಿ, so you should not do this type of things. ನಿಮ್ಮ ಶರೀರಕ್ಕೆ ಎಷ್ಟು ಆಗುತ್ತೋ ಅಷ್ಟು ಮಾತ್ರ ಫಿಸಿಕಲ್ ಆ್ಯಕ್ಟಿವಿಟಿನ ಮಾಡಿ. So it should be regular. Regularly physical activity ಬೇಕು. Minimum thirty minutes to one hour physical activity ನೀವು ಮಾಡಿ. Walking releases your stress. Walking makes your muscles, joints and bones strong. And also walking maintains your blood pressure. Walking is more than good in this age. And next is workload. Workload ಅಂತ ಬಂದಾಗ ನಲ್ವತ್ತು ವರ್ಷ, ನಲ್ವತ್ತೈದು ವರ್ಷ ಆದಮೇಲೆ ಕೆಲಸನೇ ಮಾಡಬೇಡಿ ಅಂತ ಅಲ್ಲ.
ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಕೆಲಸ ಮಾಡಿ. ಓವರ್ ಫಿಸಿಕಲ್ ಸ್ಟ್ರೆಸ್ ಮಾಡಬೇಡಿ, ಓವರ್ ಮೆಂಟಲ್ ಸ್ಟ್ರೆಸ್ ಕೂಡ ಮಾಡಬೇಡಿ. ಇಂಪಾರ್ಟೆಂಟ್ ಥಿಂಗ್, ಎಷ್ಟು ನಿಮ್ಮ ಶರೀರಕ್ಕೆ ಸಾಧ್ಯ ಇದೆಯೋ ಅಷ್ಟು ಅಷ್ಟು ಮಾತ್ರ ಕೆಲಸ ಮಾಡಿ. Okay fine, you are doing your heavy work, then ಏನು ಮಾಡಬೇಕು? ಸಿಟ್ಟಿಂಗ್ ವರ್ಕ್ ಇದೆ, ನನಗೆ ತುಂಬ ಹೆವಿ ವರ್ಕ್ ಇದೆ, ನಾನು ಮಾಡಲೇಬೇಕು. ಸೊ ಆ ಟೈಮಲ್ಲಿ ಮೈಕ್ರೋ ಬ್ರೇಕ್ಸ್, ಮಿನಿ ಬ್ರೇಕ್ಸ್ ಅಂತ ತಗೊಳ್ಳಿ. ಅಂದರೆ ಇಪ್ಪತ್ತು ನಿಮಿಷಕ್ಕೊಮ್ಮೆ ಹೋಗಿ ಒಂದು ರೌಂಡ್ ಹೋಗ್ಬಿಟ್ಟು ಮತ್ತೆ ಬಂದು ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳಿ. On the whole, in between your work, take a micro and mini breaks for your eating also, for your drinking also. Next is meditation. Meditation ಅಂತ ಬಂದಾಗ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಮೆಡಿಟೇಷನ್ ಮಾಡಿ. It is must. So meditation helps you to maintain your stress, helps you to maintain your physical and mental, both the stress, and it relaxes your mind, it makes your mind fresh, and it maintains your blood glucose level, it maintains your cholesterol level, it maintains your hormones imbalance also. Forty forty five age ಆದಮೇಲೆ ಪೋಸ್ಟ್ ಮೆನೋಪೋಸಲ್ ಅಂತ ಹೇಳ್ತೀವಿ, ಮೆನೋಪೋಸಲ್ ಸ್ಟೇಜ್ ಬರುತ್ತೆ. ಅದಾದಮೇಲೆ ತುಂಬ ಇರಿಟೆಬಿಲಿಟಿ ಇರುತ್ತೆ, ಆಂಗ್ಸೈಟಿ, ಸ್ಟ್ರೆಸ್ ಡಿಸಾರ್ಡರ್ಸ್ ಇರುತ್ತೆ, ಸಿಟ್ಟು ಬರೋದು, ಸುಮ್ಮನೆ ಮಲಗಬೇಕು ಅಂತ ಅನ್ಸೋದು, ಯಾರ ಜೊತೆ ಮಾತಾಡದೇ ಇರಬೇಕು ಅಂತ ಅನ್ಸೋದು, ತುಂಬ ಮೂಡ್ ಸ್ವಿಂಗ್ಸ್ ಇರುತ್ತೆ, ತುಂಬ ಇರಿಟೇಷನ್ಸ್ ಇರುತ್ತೆ. So meditation will help them to come out from these type of situations ಅಂತ ಹೇಳ್ತೀವಿ. So meditation must in a day minimum fifteen to twenty minutes ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ is ನಲ್ವತ್ತರಿಂದ ನಲ್ವತ್ತೈದು ವರ್ಷ ಆದಮೇಲೆ ಈ ಆಸನಗಳನ್ನು ಮೇಂಟೈನ್ ಮಾಡ್ಕೊಂಡು ಹೋಗಿ ಲೈಫ್ ಲಾಂಗ್, ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ನಿಮಗೆ. First is Vajrasana. This is the only one asana you can do immediately after your food. So ವಜ್ರಾಸನದಲ್ಲಿ ಕೂತ್ಕೊಳ್ಳಿ, it improves your digestion. Second is Shashankasana ಅಥವಾ ಬಾಲಾಸನ ಅಂತ ಹೇಳ್ತೀವಿ. So this reduces your cholesterol level, means maintains your cholesterol level. This reduces your anxiety, stress ಅಂತ ಹೇಳ್ತೀವಿ. And third is butterfly pose. Butterfly pose, it relaxes your mind and it relieves your stress and it relieves your tiredness. It makes you to feel fresh ಅಂತ ಹೇಳ್ತೀವಿ. ಲಾಸ್ಟ್ ಒನ್ is ಶವಾಸನ ಅಂತ ಹೇಳ್ತೀವಿ. ಯಾವುದೂ ಯೋಗಾಸನ ಮಾಡೋಕ್ಕಾಗಲ್ಲ, ನನಗೆ ಪ್ರಾಣಾಯಾಮ ಮಾಡೋಕ್ಕಾಗಲ್ಲ ಅಂತ ಅಂದಾಗ just lay down on the floor, ಸುಮ್ಮನೆ ಮಲಗಿ, ಎರಡು ಪಾದಗಳನ್ನ ರಿಲ್ಯಾಕ್ಸ್ ಮಾಡಿ, ಎರಡು ಕೈಗಳನ್ನು ರಿಲ್ಯಾಕ್ಸ್ ಮಾಡಿ, ಯಾವುದೋ ಕಣ್ಣು ಮುಚ್ಕೊಂಡು ದೇವರನ್ನ ನೆನೆಸ್ಕೊಳ್ಳಿ, ಅಥವಾ ನಿಮಗೆ ಏನು ಖುಷಿ ಕೊಡುತ್ತೋ ಅದನ್ನು ನೆನೆಸ್ಕೊಳ್ಳಿ. ಕಣ್ಣನ್ನು ಮುಚ್ಕೊಳ್ಳಿ, ಮುಚ್ಕೊಂಡ್ಬಿಟ್ಟು ಆರಾಮಾಗಿ ದೊಡ್ಡ ದೊಡ್ಡ ಉಸಿರನ್ನ ತಗೊಳ್ಳಿ, ರಿಲ್ಯಾಕ್ಸ್ ಆಗಿ ಮಲಗಿ. ಸೊ ಇದರಿಂದ ಏನಾಗುತ್ತೆ, it aids your insomnia, it aids your depression, ಸಿಟ್ಟು ಬರೋದು, ಆಂಗ್ಸೈಟಿ, ಡಿಪ್ರೆಷನ್ ಇದೆಲ್ಲ ನಿಮಗೆ ಕಮ್ಮಿ ಆಗ್ತಾ ಬರುತ್ತೆ. ಯಾರಿಗೆ ನನಗೆ ನಿದ್ದೆನೇ ಬರ್ತಾ ಇಲ್ಲ, ನಾನು ಏನು ಮಾಡಬೇಕು ಅಂತ ಅಂದಾಗ ರಾತ್ರಿ, ಎಸ್ ರಾತ್ರಿ ಮಲಗಬೇಕಾದ್ರೆ ಒಂದು ಕಪ್ಪು ಹಾಲಲ್ಲಿ ಅರ್ಧ ಸ್ಪೂನು ಹ ಅರಿಶಿನ, ಟಿಂಚ್ ಆಫ್ ಸಿನಮನ್ ಪೌಡರ್, ದಾಲ್ಚಿನ್ನಿ ಪೌಡರು, ಮತ್ತು little bit of red candy sugar ಅಂದರೆ ಕೆಂಪು ಕಲ್ಲು ಸಕ್ಕರೆಯನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಅದನ್ನು ಒಂದು ಕಪ್ಪು, ಶುಗರ್ ಇರೋರು ಬೇಕಿದ್ರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಇದು ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಕಪ್ಪು ಮಲಗಬೆ ಮಲಗೋ ಮುಂಚೆ ಒಂದು ಕಪ್ಪು ಮಲಗೋ ಮುಂಚೆ ಇದನ್ನು ಕುಡಿದು ಆಮೇಲೆ ಮಲಗಿದ್ರೆ ನಾನು ಮಲಗಿದ್ರೆ ನೀವು ನಿದ್ದೆ ಆರಾಮಾಗಿ ಮಾಡಬಹುದು. ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡಲ್ಲಿ ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.